Hi friends, welcome to unboxing Kannada. ನಾನಿವತ್ತು ಕರೋಲ್ ಬಾಗಲ್ಲಿರುವಂತಹ SN cars ಅಂತ ಹೇಳುವಂತಹ ಒಂದು ಕಾರ್ ಡೀಲರ್ ಹತ್ರ ಬಂದಿರುವಂಥದ್ದು. ಇವರ ಅಟ್ಮಾಸ್ಫಿಯರ್ ಇಲ್ಲಂತೂ ತುಂಬಾ ನನಗೆ ಇಷ್ಟ ಆಗೋಯ್ತು. ಇಲ್ಲಿ ಬಂದಾಗ ಇಲ್ಲಿಯ ವಾತಾವರಣ ನೋಡ್ಕೊಂಡು ತುಂಬಾ ಖುಷಿ ಆಗೋಯ್ತು. ಈ ಹಿಂದಿನ ಒಂದು ಪಾರ್ಟ್ ಅಲ್ಲಿ ನಾನು ಇಲ್ಲಿನ ವಿಡಿಯೋವನ್ನು ಮಾಡಿದ್ದೆ. ಸೆಕೆಂಡ್ ಪಾರ್ಟ್ ಅಲ್ಲಿ ಇನ್ನೂ ಹಲವು ಗಾಡಿಗಳನ್ನು ನಾನು ನಿಮಗೆ ತೋರಿಸ್ಲಿಕ್ಕಿದೆ. ಮೊದಲನ ಪಾರ್ಟ್ ಯಾರಾದರೂ ನೋಡ್ಕೊಂಡು ಬಂದಿಲ್ಲ ಅಂದ್ರೆ ಈಗಲೇ ನೋಡ್ಕೊಂಡು ಬನ್ನಿ. ನಾನು ಸೆಕೆಂಡ್ ಪಾರ್ಟ್ ಅಲ್ಲಿ ಇನ್ನೂ ಹಲವು ಗಾಡಿಗಳನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಬ್ಯಾಕಲ್ಲಿ ಒಂದು ಕ್ರಿಸ್ಟ ಇದೆ. ಇಲ್ಲಿ ಮಳೆ ಬಂದ ಕಾರಣ ಇದನ್ನ ಸ್ವಲ್ಪ ಧೂಳೆಲ್ಲ ಹಿಡಿದ ಇದ್ದ ಕಾರಣ, ಮಳೆ ಬಂದ ಕಾರಣ ಹಾಗೆ ಇದೆ. ಬಟ್ ಇದನ್ನು ವಿಡಿಯೋ ಮಾಡೋದು ಬೇಡ ಅಂತ ಹೇಳಿದ್ರು. ನಾನು ಪರವಾಗಿಲ್ಲ, ಮಳೆ ಬಂದ ಕಾರಣ ಹೀಗಾಗಿರೋ ಕಾರಣ ಅದನ್ನ ವಾಶ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ, ಅದರ ಡೀಟೇಲ್ ಹೇಳಿ ಅಂತ ಹೇಳ್ಕೊಂಡು ನಾನು ವಿಡಿಯೋ ಮಾಡಿಸ್ತಾ ಇರುವಂತದ್ದು. ಸರ್, ಈ ಮಾಡೆಲ್
2017 model V.
2017 ಅಲ್ಲಿ ನೀವೇನಾದ್ರೂ ಇನ್ನೋ ಕ್ರಿಸ್ಟಾನ ಹುಡುಕ್ತಾ ಇದ್ರೆ 2017 V variant ಇದು. ವಿ ವೇರಿಯಂಟ್ ಅಲ್ಲಿ ಡೀಸೆಲ್.
ವಿ मॉडल है, डीजल। हाँ, इसका रनिंग है 150 with service record.
ಓಕೆ, ಕಿತನಾ ರನ್ನಿಂಗ್? 150 with service record.
हाँ, इसका डिमांड है 13,13,500, 13,500 demand only.
Sir, 13 lakh, okay, 35,000.
हाँ, single owner है, रनिंग है 150।
Single owner, running 1. Okay, ನೋಡಿ, ನಾನು ಇನ್ನೊಂದು ವಿಶೇಷವಾದ ಒಂದು ಮಾತನ್ನು ಹೇಳ್ತೀನಿ ನಿಮ್ಮಲ್ಲಿ. ಯಾವುದೇ ಕಾರಣಕ್ಕೂ ಯಾರು ಕೂಡ ನಿಮಗೆ ಒರಿಜಿನಲ್ ರನ್ನಿಂಗ್ ಅನ್ನ, ಅಂದ್ರೆ 1 ಲಕ್ಷಕ್ಕಿಂತ ಮೇಲೆ ಹೋಗಿರುವಂತಹ ಒರಿಜಿನಲ್ ರನ್ನಿಂಗ್ ಅನ್ನು ಯಾರು ನಿಮ್ಮಲ್ಲಿ ಹೇಳ್ಕೊಡಲ್ಲ. ಬಟ್ 1,50,000 ಗಾಡಿ ಓಡಿರುವಂತ, ಅಂದ್ರೆ ಅಷ್ಟು ಕಿಲೋಮೀಟರ್ ಈ ಗಾಡಿ ಓಡಿದೆ. ಓಡಿದ್ರು ಎಲ್ಲೂ ಕೂಡ ಮೀಟರ್ ಟ್ಯಾಂಪರ್ ಮಾಡಿಲ್ಲ. ವಿತ್ ಸರ್ವಿಸ್ ರೆಕಾರ್ಡ್ 1,50,000 ಓಡಿದೆ ಅಂತ ಹೇಳೋದನ್ನ ಓಪನ್ ಆಗಿ ಹೇಳ್ಬಿಟ್ಟು ಇವರು ಇದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಸಿಂಗಲ್ ಓನರ್, 2017 ಏನ 17 V variant ಅಲ್ಲಿ ಬಂದಿರುವಂತಹ ಈ ಒಂದು ಗಾಡಿಯ ಪ್ರೈಸ್ ಇವರು ಕೋಟ್ ಮಾಡ್ತಾ ಇರುವಂತದ್ದು 13,35,000 ರೂಪಾಯಿ ಈ ಒಂದು ಗಾಡಿಗೆ ಇವರು ಕೋಟ್ ಮಾಡ್ತಾ ಇದ್ದಾರೆ.
17 V,
ಇದರ ಇಂಟೀರಿಯರ್ ಯಾವ ರೀತಿ ಇದೆ ಅಂತ ನೀವೇ ನೋಡ್ಕೊಂಡು ಬನ್ನಿ. ಇದು ಮ್ಯಾನುವಲ್ ಟ್ರಾನ್ಸ್ಮಿಷನ್ ಕಾರ್ ಇದು. ತುಂಬಾ ಅಂದ್ರೆ ತುಂಬಾನೇ ನೀಟಾಗಿ ಇಟ್ಕೊಂಡಿದ್ದಾರೆ. ಹೊರಗಡೆ ಸ್ವಲ್ಪ ನಿಮ್ಗೆ ಮಳೆ ಬಂದ ಕಾರಣ ಈ ರೀತಿ ಇದಾಗಿದೆ ಅಂತ ಬಿಟ್ರೆ ನಿಮ್ಗೆ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ.
7 seater Vista.
Tyre ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗೇ ಇದೆ. ಇನ್ನು ಟೈರ್ನ ವಿಚಾರದಲ್ಲಿ ಕೂಡ ಏನು ಹೇಳೋ ಇದೇನಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ.
कोई बात नहीं, कोई बात नहीं, चलो चलो चलो, बड़ा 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 इधर।
ಇದು ನೋಡಿ, ಇನ್ನು ಇಲ್ಲಿ ಬರ್ಬೇಕಂದ್ರೆ ನನ್ನ ಪಕ್ಕದಲ್ಲಿ ಇನ್ನೊಂದು ಕಿಯಾ ಇದೆ. ಇನ್ನೊಂದು ಕಿಯಾ ಇರುವಂತದ್ದು
2020 मॉडल, हाँ, diesel,
20 model Kia Seltos.
Kia Seltos है,
Okay, 2020 model.
20 model है, 83 with service record,
Okay, 83 kilometre ಓಡಿರುವಂತಹ ಒಂದು ಇದು ಸರ್ವಿಸ್ ರೆಕಾರ್ಡ್ ಇರುವಂತಹ ಒಂದು, ಅಂದ್ರೆ ಕೆಲವರು ಕೇಳಿದ್ರು ಹಳೆ ಮಾಡೆಲ್ನ ಒಂದು ಕಿಯಾ ಸೆಲ್ಟಸ್ ನಮಗೆ ಬೇಕಿತ್ತು.
Kia Seltos.
ಹಳೆ ಮಾಡೆಲ್ ಅಂದ್ರೆ ಇದು ನೋಡಿ ಓಲ್ಡ್ ಲೋಗೋ, ಓಲ್ಡ್ ಲೋಗೋದಲ್ಲಿರುವಂತಹ ಕಿಯಾ ಸೆಲ್ಟಸ್ ನ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಇನ್ನು ಹಲವರು ನನಗೆ ಪರ್ಸನಲ್ ಮೆಸೇಜ್ ಮಾಡಿದ್ರು. ಅಂತವರಿಗಾಗಿ ನಾನು ಮಾಡ್ತಾ ಇರುವಂತದ್ದು 2020 ಮಾಡೆಲ್ನ ಒಂದು 83,000 ರನ್ನಿಂಗ್ ಇರುವಂತಹ, ಅಂದ್ರೆ ವಿತ್ ಸರ್ವಿಸ್ ರೆಕಾರ್ಡ್ ಇರುವಂತಹ ಈ ಒಂದು ಕಾರ್ ಇದು. ಸರ್, ಪ್ರೈಸ್
इसका 950।
950, 9,50,000 ಕೋಟ್ ಮಾಡ್ತಾ ಇದ್ದಾರೆ ಈ ಒಂದು ಕಾರಿಗೆ. ನಿಮ್ಗೆ ಇಂಟೀರಿಯರ್ ನೋಡ್ಬೇಕಂತ ಹೇಳಿದ್ರೆ ಇಂಟೀರಿಯರ್ ಕೂಡ ತುಂಬಾನೇ ಚೆನ್ನಾಗಿದೆ. ಔಟ್ ಸೈಡ್ ಇಂದ ಹೇಗಿದೆ ಅಂತ ಹೇಳ್ಕೊಂಡು ನೀವು ನೋಡ್ಬೇಡಿ, ಬಟ್ ಒಳಗಿನ ವಿಚಾರವನ್ನು ನೋಡ್ಕೊಳ್ಳಿ. ನಿಮ್ಗೆ ಅಂತೂ ಒಳಗಂತೂ ತುಂಬಾ ಅಂದ್ರೆ ತುಂಬಾನೇ ನೀಟಾಗಿದೆ.
ಓಕೆ, ಇದು ಶ್ರೀನಗರ, ಕಾಶ್ಮೀರದ ಶ್ರೀನಗರಕ್ಕೆ ಈ ಗಾಡಿನ ತಗೊಂಡು ಹೋಗ್ತಿರೋದು. ನಾನು ಆವಾಗ ಆಂಧ್ರ ಅಂತ ಹೇಳಿದೆ, ಆಂಧ್ರ ಅಲ್ಲ, ಇದು ಶ್ರೀನಗರಕ್ಕೆ ತಗೊಂಡು ಹೋಗ್ತಾ ಇರುವಂತದ್ದು. ಸರ್, ಗಾಡಿ ಮಸ್ತ್ है.
बस मस्त है।
ಪ್ರೈಸ್ भी ಮಸ್ತ್ है. ಓಕೆ, ನೋಡಿ, ಇವರೊಬ್ರು ಕಸ್ಟಮರ್ ಇಲ್ಲಿ ಬಂದವರು. ಈ ಗಾಡಿನ ಇವಾಗ ಕಾಶ್ಮೀರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ನವದೆಹಲಿಯಿಂದ ಕಾಶ್ಮೀರಕ್ಕೆ ತಗೊಂಡು ಹೋಗ್ತಾ ಇರುವಂತದ್ದು. 2017 ಮಾಡೆಲ್ನ ಒಂದು ಸ್ಕಾರ್ಪಿಯೋ ಇದು. ಈ ಒಂದು ಸ್ಕಾರ್ಪಿಯೋನ ಇವರು ಇವಾಗ ತಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ರೆಡಿ ಆಗಿರುವಂತದ್ದು. ಈ ಮಾತನ್ನ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾವು ಕರ್ನಾಟಕದಿಂದ ಮಾತ್ರ ಇಲ್ಲಿ ಬರೋದಲ್ಲ, ಕೇರಳದಿಂದ ಮಾತ್ರ ಇಲ್ಲಿ ಬರುವಂತದ್ದಲ್ಲ. ಇಲ್ಲಿಗೆ ನಮ್ಗೆ ಬೇರೆ ಬೇರೆ, ಅಂದ್ರೆ ನಮ್ಮ ಈ ಭಾರತದ ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಇದೊಂದು ನೋಡ್ಬೇಕಂದ್ರೆ ತುಂಬಾ ಹೆಮ್ಮೆ ಅಂತ ಹೇಳ್ಬಹುದು. ಕಾಶ್ಮೀರಕ್ಕೆ ಕೂಡ ಇಲ್ಲಿಂದಾನೆ ಗಾಡಿ ಹೋಗ್ತಾ ಇದೆ. ಇದು ನೋಡಿ, ನಾನು ಕಿಯಾದ್ದು ಏನಿದೆ, ಕಿಯಾದ ಇಂಜಿನ್ ರೂಮ್ ತುಂಬಾ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ನಿಮ್ಗೆ ಗಾಡಿ ಬೇಕಂತ ಹೇಳಿದ್ರೆ, ನಾನು ಹಲವು ಡೀಲರ್ಗಳ ಹತ್ರ ಹೋಗಿದ್ದೀನಿ, ಬಟ್ ನನಗೆ ಇಲ್ಲಿ ಬಂದಾಗ ತುಂಬಾ ಖುಷಿ ಆಯ್ತು ಅಂತ ಆವಾಗಲೇ ಹೇಳಿದ್ದೆ. ನೀವೇನಾದ್ರೂ ಸೆಲೆರಿಯನ್ನ, ನಿಮ್ಗೆ ಆಟೋಮೆಟಿಕ್ ಸೆಲೆರಿ ಹುಡುಕ್ತಾ ಇದ್ರೆ, ನನ್ನ ಬ್ಯಾಕಲ್ಲಿ ಒಂದು ಸೆಲೆರಿ ಇದೆ. ಮಣ್ಣಲ್ಲಿ ಮುಳುಗಿರ್ಬೋದು, ಅದನ್ನ ನೋಡಬೇಡಿ, ವಾಶ್ ಮಾಡಿದಾಗ ಕ್ಲಿಯರ್ ಆಗುತ್ತೆ. ಮಳೆ ಬಂದ ಕಾರಣ ಈ ರೀತಿ ಇರುವಂತದ್ದು. ಇದು 2018 ಮಾಡೆಲ್ನ ಪೆಟ್ರೋಲ್ ವೆಹಿಕಲ್ ಇದು Celerio. Single owner?
Single owner.
Single owner with service record?
With service record है।
ಕಿತನಾ ರನ್ನಿಂಗ್?
शोरूम ट्रैक है इसका 160।
ಇದು ಇಂಟೀರಿಯರ್ ನೋಡ್ಕೊಳ್ಳಿ ಮೊದಲು, ನಾನು ಆಮೇಲೆ ಸರ್ವಿಸ್ ರೆಕಾರ್ಡ್ ಹೇಳ್ತೀನಿ.
80, 86 विद सर्विस रिकॉर्ड है।
ಇದನ್ನ
शोरूम ट्रैक है 86।
86,000 ಓಡಿರುವಂತಹ ಆಟೋಮೆಟಿಕ್ ಕಾರ್ ಇದು Celerio. So single owner car ಇದು. ನಿಮಗೆ ಟೈರ್ ಕೂಡ, ನಾಲ್ಕು ಟೈರ್ ಕೂಡ ನಿಮಗೆ ಅದರಲ್ಲಿ ಅಂತೂ ನಾಲ್ಕು ಟೈರ್ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗೇ ಇದೆ.
इंश्योरेंस वैलिड है।
ಇನ್ಶೂರೆನ್ಸ್?
इंश्योरेंस वैलिड है।
Insurance valid. Okay, price ಕಿತನಾ?
Price का 4 का डिमांड है, बाकी नेगोशिएशन।
4 ಲಕ್ಷ 4 ಲಕ್ಷ ರೂಪಾಯಿ ನಿಮಗೆ ಡಿಮಾಂಡ್ ಮಾಡ್ತಾ ಇದ್ದಾರೆ. 2018 ಮಾಡೆಲ್ನ ಈ ಒಂದು ಸೆಲೆರಿಯೋಗೆ ನಿಮಗೆ 4 ಲಕ್ಷ ರೂಪಾಯಿ ಡಿಮಾಂಡ್ ಮಾಡ್ತಾ ಇದ್ದಾರೆ. ಬಟ್ ನೀವು ಅಷ್ಟು ಕೊಡಬೇಕು ಅಂತ ಹೇಳೋದಲ್ಲ, ನೀವು ನಿಮ್ಮ ರೇಟಲ್ಲಿ ಕೇಳ್ಕೊಳ್ಳಿ, ನಿಮ್ಮ ರೇಟಲ್ಲಿ ನೀವು ಗಾಡಿನ ಪರ್ಚೇಸ್ ಮಾಡ್ಕೊಂಡು ಹೋಗಿ, ಅಷ್ಟೇ ಹೇಳೋದು. ಇದು ನೋಡಿ, ಬ್ರೀಜಾ. ಬ್ರೀಜಾ ಯಾರಾದರೂ ಹುಡುಕ್ತಾ ಇದ್ರೆ, ಡೀಸೆಲ್ ಏನಾ?
डीजल है, 2017।
Okay, ZA.
ZA plus.
Okay, ZA plus top end variant, 2017 model. ನೀವೇನಾದ್ರೂ ಗಾಡಿ ಹುಡುಕ್ತಾ ಇದ್ರೆ, ನಿಮಗೆ ಡೀಸೆಲ್ ಗಾಡಿ ಬೇಕು, ಬ್ರೀಜನೇ ಬೇಕು, ಅದು ಟಾಪ್ ಎಂಡ್ ಬೇಕು ಅಂತ ಅನ್ಕೊಂಡಿದ್ರೆ ನೀವು ನೇರವಾಗಿ ಇಲ್ಲಿ ಬರಬಹುದು. 2017 ಮಾಡೆಲ್, 65,000 ರನ್ನಿಂಗ್ ಆಗಿರುವಂತಹ ಈ ಒಂದು ಕಾರ್ ಏನಿದೆ, ವಿತ್ ಸರ್ವಿಸ್ ರೆಕಾರ್ಡ್ ಇರುವಂತಹ ಕಾರ್ ಇದು. ZA plus ಇದು, ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಇದು. ನನ್ನ ಪಕ್ಕದಲ್ಲಿ ಇನ್ನೊಂದು XUV 500, ಒಂಥರ ಚೀತಾ ಅಂತ ಹೇಳಿ ಬಂದಿರುವಂತಹ ಕಾರ್ ಇದು.
2018.
ಮಹೀಂದ್ರದವರದು. ಆ ಒಂದು ಕಾರ್ ಲಾಂಚ್ ಆಗೋ ಟೈಮಲ್ಲಿ ಚೀತಾ ಅಂತ ಹೇಳುವಂತಹ ಒಂದು ಇಮೇಜಿನಲ್ಲಿ ಬಂದಿರುವಂತಹ ಕಾರ್ ಇದು. ಇದು
18 model. हाँ, W7।
18 ಮಾಡೆಲ್ನ ಒಂದು W7.
Yes.
Okay, W7 variant ಇದು ನಿಮಗೆ 2018 model. Running
Running है इसका 75 with service record.
Okay, with service record ಅಲ್ಲಿ 75,000 ಮಾತ್ರ ಓಡಿರುವಂತಹ ಕಾರ್ ಇದು. ಪ್ರೈಸ್
इसका है 725।
7,25,000 ಇದಕ್ಕೆ ಕೋಟ್ ಮಾಡ್ತಾ ಇರುವಂತದ್ದು. ಈ ಗಾಡಿ ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾನೇ ನೀಟಾಗಿ ಕಾಣ್ತಾ ಇದೆ. ನನಗೆ ಇಲ್ಲಿ ಬಂದಾಗ ಕೆಲವು ಗಾಡಿಗಳನ್ನು ನೋಡ್ಕೊಂಡು ಇಷ್ಟ ಆದ ಕಾರಣ ನಾನು ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ನಿಂತಿರುವಂತದ್ದು.
2017 model Altis Corolla.
2017 Toyota Corolla Altis, ಈ ಒಂದು 2017 ಅಲ್ಲಿರುವಂತಹ ಕಾರ್ ಇದು.
हाँ, 2017 model. Yes.
ನಿಮ್ಗೆ ನೋಡಿ ಅದರ ಇಂಟೀರಿಯರ್ ಕೂಡ ನೋಡ್ಕೊಳ್ಳಿ.
1 lakh with service record.
ಇದು ಸರ್ವಿಸ್ ರೆಕಾರ್ಡ್ ಇರುವಂತಹ ಕಾರ್ ಇದು. Single owner, second owner car ಇದು.
Second owner.
Sir price
इसका प्राइस है 650।
650, 6,50,000 ಕೋಟ್ ಮಾಡ್ತಾ ಇದ್ದಾರೆ ಇದಕ್ಕೆ ಕೊರೋಲಾ ಆಲ್ಟಿಸ್ಗೆ. ಇನ್ನು ನನ್ನ ಬ್ಯಾಕಲ್ಲಿ ಇನ್ನೊಂದು ಫೋರ್ಡ್ ಇಕೋಸ್ಪೋರ್ಟ್ ಇದೆ. ಇಕೋಸ್ಪೋರ್ಟ್ ಹಲವಾರು ಕೇಳಿದ್ರು.
2018 model
2018 ಮಾಡೆಲ್ನ ಒಂದು ಇಕೋಸ್ಪೋರ್ಟ್ ಇದೆ.
EcoSport titanium plus,
Titanium plus, 6 air bag.
6 air bag.
Okay, 6 air bag ಬರುವಂತಹ ಟೈಟಾನಿಯಂ ಪ್ಲಸ್ ವೇರಿಯಂಟ್ ಇದು. ಇದಕ್ಕೆ ಅವ್ರು quote sir running
Running है इसका 65 with service record.
65,000 with service record. ಅಂದ್ರೆ ಸರ್ವಿಸ್ ರೆಕಾರ್ಡ್ ಇಲ್ಲದ ಗಾಡಿನ ಇಲ್ಲಿ ಇವರು ಮಾರಾಟ ಮಾಡೋದಕ್ಕಿಂತ ಹೆಚ್ಚಾಗಿ ಇವರು ತಗೊಳ್ಳೋದಿಲ್ಲ ಅಂತ ಹೇಳಿದ್ರು. ಆದ ಕಾರಣ ನಿಮಗೆ ಈ ಒಂದು ಗಾಡಿನ ನೀವು ತಿರುಗಿ ನೋಡುವಂತ ಅವಶ್ಯಕತೆ ಬರೋದಿಲ್ಲ. ಯಾಕಂದ್ರೆ ಅಷ್ಟು ಜೆನ್ಯೂನ್ ಗಾಡಿ ಇದ್ರೆ ಮಾತ್ರ ಇವರು ಗಾಡಿನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಅಂತೂ ಇದು ಟಾಪ್ ಎಂಡ್ ವೇರಿಯಂಟ್ ಆದ ಕಾರಣ ನಿಮಗೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲಾ ಫೀಚರ್ಸ್ ಕೂಡ ಅಪ್ಡೇಟ್ ಆಗಿದೆ. ಟೈಟಾನಿಯಂ ಪ್ಲಸ್ 6 ಏರ್ ಬ್ಯಾಗ್ ಬರುವಂತಹ ಒಂದು ವೆಹಿಕಲ್ ಇದು. ಸರ್ ಪ್ರೈಸ್
इसका 585।
5,85,000 ರೂಪಾಯಿ ರೇಟ್ ಹೇಳ್ತಾ ಇದ್ದಾರೆ. ನಾನು ಬೇರೆ ಬೇರೆ 2018ರದ್ದು ಇನ್ನೊಂದು ವೈಟ್ ಕಲರ್ ಇದೊಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ 5,50,000 ಹೇಳಿದ್ರು ಟೈಟಾನಿಯಂ ಅಂತ ಹೇಳುವಂಥದ್ದನ್ನ, ಟೈಟಾನಿಯಂ ಪ್ಲಸ್ ಅದು ಕೂಡ. ಇದು 5,85,000 ಹೇಳ್ತಾ ಇದ್ದಾರೆ, ವಿತ್ ಸರ್ವಿಸ್ ರೆಕಾರ್ಡ್ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದೊಂದು ಗಾಡಿ ನಾನು ಅದೇ ಹೇಳೋದು ನಿಮ್ಗೆ ಯಾವುದೇ ಕಾರಣಕ್ಕೂ ಗಾಡಿಯ ರೇಟ್ ಅನ್ನು ನೋಡ್ಕೋಬೇಡಿ, ಗಾಡಿಯ ಕಂಡೀಷನ್ ನೋಡ್ಕೊಂಡು ಗಾಡಿನ ಪರ್ಚೇಸ್ ಮಾಡ್ಕೊಳ್ಳಿ.
2018 W7,
ಇದು ಅಷ್ಟೇ, ಇದು 2018 single owner 2018 model ಇದು.
18 model, single owner,
ಇದು with service record W7 variant.
W7।
ಅಂದ್ರೆ ಅಲ್ಲೇನು W7 ಇತ್ತು, ಅದು ಸೇಮ್ ವೇರಿಯಂಟ್ ಅಲ್ಲಿ ಇದು W7 variant ಇದು. ಇದು ನಿಮ್ಗೆ ಇಂಟೀರಿಯರ್ ನೋಡ್ಕೊಳ್ಳಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳೋದನ್ನ. ಸರ್ ಪ್ರೈಸ್ ಇದನ್ನ
इसका है 950,
9,50,000 ಇದಕ್ಕೆ ಕೋಟ್ ಮಾಡ್ತಾ ಇದ್ದಾರೆ.
84 with service record है।
84,000 ವಿತ್ ಸರ್ವಿಸ್ ರೆಕಾರ್ಡ್ ಇರುವಂತಹ ಈ ಒಂದು ಗಾಡಿಗೆ 9,50,000 ಇದಕ್ಕೆ ಪ್ರೈಸ್ ಕೋಟ್ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಗಾಡಿ ಬೇಕು ಅಂತ ಅನ್ಕೊಂಡ್ರೆ ನಿಮಗೆ ನೇರವಾಗಿ ಇಲ್ಲಿ ಬರ್ಬೋದು. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಗಾಡಿನ ಹುಡ್ಕೊಂಡು ಹೋಗ್ಬೋದು. ಗಾಡಿನ ಇಲ್ಲೇ ಬರ್ಬೇಕು ಅಂತ ಹೇಳೋದಲ್ಲ, ನಿಮ್ಗೆ ಎಲ್ಲೂ ಕೂಡ ಹೋಗ್ಬೋದು. ಇಲ್ಲಿ ನೋಡಿ ಇಂಜಿನ್ ರೂಮ್ ನೋಡಿ, ನೀಟಾಗಿ ಕೂಡ ಇದನ್ನು ಕೂಡ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಕೆಲವರು ಹೇಳ್ಬೋದು ಅವರು ಮಾರಾಟ ಮಾಡೋಕ್ಕಾಗಿ ಇದನ್ನ ನೀಟ್ ಮಾಡ್ತಾರೆ ಅಂತ ಹೇಳೋದನ್ನ ಆಗಿರ್ಬೋದು. ಆದ್ರೆ ಕೆಲವೊಂದು ನಾವು ನಿನ್ನೆಯಿಂದ ನೋಡಿದ್ರಲ್ಲಿ 2-3 ದಿನಗಳಿಂದ ನೋಡೋ ಇದರಲ್ಲಿ ನಮಗೆ ಹಲವು ಗಾಡಿಗಳನ್ನು ನಮಗೆ ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಆದ್ರೆ ಹಲವರಲ್ಲಿ ಬೇರೆ ಬೇರೆ ರೀತಿಯ ಇನ್ನು ಮುಂದಿನ ವಿಡಿಯೋದಲ್ಲಿ ಅದನ್ನು ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ.
2010 model petrol
ಇನ್ನು ನನ್ನ ಬ್ಯಾಕಲ್ಲಿ ಇನ್ನೊಂದು ಹೋಂಡಾ ಸಿಟಿ ಇರುವಂತದ್ದು 2010 model petrol vehicle ಇದು.
Honda City. इसका डिमांड 185.
ಬರೀ 1,85,000 ರೂಪಾಯಿಗೆ ಈ ಗಾಡಿ ನಿಮಗೆ ಸಿಗ್ತಾ ಇದೆ. 2010 Honda City, single owner, service record?
Single owner. हाँ, Service record है इसका 75 के आसपास का।
75?
हाँ, 75 के अंदर रिकॉर्ड है।
ಓಕೆ, 75,000 ಓಡಿರುವಂತಹ ಈ ಒಂದು ಗಾಡಿ, ಅಂದ್ರೆ ಸರ್ವಿಸ್ ರೆಕಾರ್ಡ್ ಇದೆ ಅಂತಾನು ಹೇಳ್ತಾ ಇದ್ದಾರೆ ಈ ಗಾಡಿಗೂ ಕೂಡ. ನಿಮಗೆ ಬರೀ 1,85,000 ರೂಪಾಯಿಗೆ ಯಾರಾದ್ರೂ ಹೋಂಡಾ ಸಿಟಿನ ಲೈಕ್ ಮಾಡ್ತಾ ಇದ್ರೆ ನಿಮಗೆ ನೇರವಾಗಿ ಬಂದು ಇಲ್ಲಿಂದ ಗಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
चाबी लाना पड़ेगा।
ಇನ್ನು ಹಲವು ಗಾಡಿಗಳಿವೆ. ಇವರ ಆಫೀಸ್ ನೋಡೋದಿದ್ರೆ ನೋಡಿ, ಅಲ್ಲೇ SN motors ಅಂತ ಹೇಳ್ಕೊಂಡು, ಶಿಂಗ್ನಾ ಮೋಟಾರ್ಸ್ ಅಂತ ಅಲ್ಲೇ ಮೇಲ್ಗಡೆ ಇದೆ. ಅಡ್ರೆಸ್ ಕೂಡ ಅದರಲ್ಲೇ ಕಾಣಿಸ್ತಾ ಇದೆ ನೋಡಿ. ಕರೋಲ್ ಬಾಗಲ್ಲಿರುವಂತಹ ಒಂದು ಆಫೀಸ್ ಇದೆ, SN motors ಅಂತ ಹೇಳುವಂಥದ್ದು. ನೀವೇನಾದ್ರೂ ಗಾಡಿ ಬೇಕಂತ ಅನ್ಕೊಂಡ್ರೆ ನಿಮಗೆ ನೇರವಾಗಿ ಇವರ ಹತ್ರ ಬರ್ಬೋದು. ಇವರ ಹತ್ರ ಬಂದು ನಿಮ್ಗೆ ಎಲ್ಲಾದ್ರೂ ಗಾಡಿ ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಇನ್ನೂ ಪಕ್ಕದಲ್ಲಿ ಹಲವಾರು ಅಂದ್ರೆ ಹಲವು ಡೀಲರ್ಗಳಿದ್ದಾರೆ. ಇಲ್ಲೇ ಈ ಒಂದು ಕರೋಲ್ ಬಾಗ್ ಒಂದರಲ್ಲಿ ಸುಮಾರು 100ಕ್ಕಿಂತಲೂ ಹೆಚ್ಚಿನ ಡೀಲರ್ಗಳಿದ್ದಾರೆ. ಸಾವಿರಾರು ಗಾಡಿಗಳಿವೆ ಇಲ್ಲಿ. ಅದೇ ರೀತಿ ನಿಮಗೆ ಇಲ್ಲಿ ಸರಿಯಾಗಿಲ್ಲ ಅಂದ್ರೆ ಇನ್ನೂ ರೋಹಿಣಿ ಸೆಕ್ಟರ್ ಅಲ್ಲಿ ಹೋಗಿ ಕೂಡ ಗಾಡಿನ ಹುಡ್ಕೋಬಹುದು. ನಾನು ಗಾಡಿಯ ಬಗ್ಗೆ ಇನ್ನೂ ಹಲವು ವಿಡಿಯೋಗಳು ನಿಮಗೆ ಅಪ್ಡೇಟ್ ಮಾಡ್ಕೊಡ್ತಾನೆ ಇರ್ತೀನಿ. ಯಾಕಂದ್ರೆ ನನಗೆ ಗಾಡಿಯಲ್ಲಿ ಇಲ್ಲಿ ಬಂದಾಗ ಆಗಿರುವಂತಹ ಕೆಲವೊಂದು ಅನುಭವಗಳನ್ನು ನಾನು ನಿಮ್ಮ ಜೊತೆ ಹಂಚಲಿಕ್ಕೆ ಇದೆ. ಆದ ಕಾರಣ ನಾನು ನಿಮಗೆ ನೇರವಾಗಿ ಇನ್ನು ಮುಂದಿನ ವಿಡಿಯೋದಲ್ಲಿ ಕೆಲವೊಂದು ವಿಚಾರಗಳನ್ನ ಹಂಚಲಿಕ್ಕೆ ಇಷ್ಟಪಡ್ತೀನಿ. ಆದರೂ ಕೆಲವೊಬ್ರು ಕೆಲವೊಂದು ವಿಚಾರಗಳನ್ನ ನೀನು ತುಂಬಾನೇ ಎಳಿತಿದ್ಯಾ ಗುರು, ಹಂಗ್ ಗುರು, ಹಿಂಗು ಗುರು ಅಂತ ಹೇಳುವಂಥವ್ರು ಕೆಲವರು ಕಮೆಂಟ್ ಹಾಕ್ತಾ ಇದ್ದಾರೆ. ಎಲ್ರಿಗೂ ಉತ್ತರ ಕೊಡೋಕೆ ಆಗಲ್ಲ. ಕೆಲವರಿಗೆ ಮಾಹಿತಿಯನ್ನು ಡೀಟೇಲ್ ಆಗಿ ಹೇಳಲೇಬೇಕಾಗತ್ತೆ. ಯಾರ್ಯಾರನ್ನು ಮೆಚ್ಚಿಸ್ಲಿಕ್ಕೆ ಬೇಕಾಗಿ ವಿಡಿಯೋ ಮಾಡೋಕ್ಕೂ ಸರಿಯಾಗೋದಿಲ್ಲ. ಅಂಥದ್ರಲ್ಲಿ ನಾನು ಅದನ್ನು ಕೆಲ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಎಲ್ಲ ಡೀಟೇಲ್ ಅನ್ನ ಕ್ಲಿಯರ್ ಆಗಿ ಕೊಡ್ತಾ ಹೋಗ್ತೀನಿ ಅಂತ ಹೇಳುವಂಥ ಮಾತನ್ನ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.